ಕಾರ್ಯಕ್ರಮ ವೇದಿಕೆ ಮೇಲೆ ಎಲ್ಲ ಹಿರಿಯರು, ವಿಶೇಷವಾಗಿ ಸುಧೀರ್ ಸರ್ ಹಿಡ್ಕೊಂಡು, ಇಂದಿರಾ ಸರ್ ಹಿಡ್ಕೊಂಡು ಎಲ್ಲರೂ ತಮ್ಮ ತಮ್ಮ ಸಹೋದರಿಯರು, ಅಕ್ಕ ಹಿರಿಯರು, ಎಲ್ಲ ಸಹೋದರರು ತಮಗೂ ಎಲ್ಲರಿಗೂ ನಮಸ್ಕಾರ ಹೇಳಿ, ಟೀಚರ್ಸ್ ಎಲ್ಲ ನಮಸ್ಕಾರ ಹೇಳಿ, ಪಾದಪೂಜೆ ಮುಗಿಸಿ ಎಲ್ಲರೂ ಕುಂತ ಮಕ್ಕಳಿಗೂ ಕೂಡ ನಾನು ನಮಸ್ಕಾರ ತಿಳಿಸ್ತಾ, ಒಡೆಯರ್ ಸರಿಗೂ ಕೂಡ ನೆನಪು ಮಾಡ್ತಾ, ಆಮೇಲೆ ವೇದಿಕೆ ಮೇಲೆ ನನ್ನ ಜೊತೆ ಭಾಳ ಚಿಂತಕರಿದ್ದಾರೆ. ಒಂದೊಂದು ತಮ್ಮ ತಮ್ಮದ ದಾರಿ ಒಳಗೆ ಭಾಳ ಉತ್ತಮ ಕೆಲಸ ಮಾಡಿದ್ರಿಂದ ಸಾರ್ವಜನಿಕವಾಗಿ ಸಾರ್ವಜನಿಕ ಬದುಕಿನೊಳಗೆ ವೇದಿಕೆ ಮೇಲೆ ಕೂಡುವಂಥ ಅವಕಾಶ ಪರಮಾತ್ಮ ಅವ್ರಿಗೆ ಕೊಟ್ಟಿದ್ದಾರೆ. ಅಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚಿಂತನಶೀಲ ಮತ್ತು ಈ ಶಾಲೆಗೆ ಅವರೆಲ್ಲ ಯೋಗಕ್ಷೇಮ ನೋಡ್ಕೊಳ್ಳೋರದಾರ. ಈ ಶಾಲೆಯನ್ನು ಯಾವತ್ತೂ ಈ ಶಾಲೆ ಯೋಗಕ್ಷೇಮಕ್ಕೆ ನಿಂತವ್ರದಾರ. ಹೀಗಾಗಿ ನಿಂತಿರೋದ್ರಿಂದ ಅವ್ರನ್ನೂ ಕೂಡ ಗೌರವಿಸ್ಬೇಕನ್ನೋ ಕಾರಣಕ್ಕೆ ವೇದಿಕೆ ಮೇಲೆ ಎಲ್ಲ ನಮ್ಮ ಸಹೋದರ ಸಹೋದರಿ ಹಿರಿಯರನ್ನ ವೇದಿಕೆ ಮೇಲೆ ಕೂರಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಇನ್ನು ಈ ಶಾಲೆ ಸಂರಕ್ಷಣೆ ಮಾಡುವಂಥ, ಮಕ್ಕಳಿಗೆ ಪಾಠ ಮಾಡುವಂಥ, ಮಕ್ಕಳ ವಿದ್ಯಾಭಿವೃದ್ಧಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ ಶಿಕ್ಷಕ ಸಮುದಾಯದವರು ನಿಮ್ಮನ್ನು ಕೂಡ ನೆನೆಸ್ತಾ, ಅಶೋಕ್ ಅವರ ತಂದೆ ಅವ್ರನ್ನೂ ಕೂಡ, ಸರ್ವಿ ಅವ್ರನ್ನೂ ನೆನೆಸ್ತಾ, ಆಮೇಲೆ ಅವ್ರ ಇಡೀ ಸಮಸ್ತ ಕುಟುಂಬದ ಎಲ್ಲರನ್ನೂ ನೆನಪು ಮಾಡ್ತಾ, ಕಾರಣ ಇಷ್ಟ ಅವ್ರ ತಾಯಿಯವರಿಗೆ ಎಲ್ಲರಿಗೂ ನಾನು ನೆನಪು ಮಾಡ್ತೀನಿ. ಕಾರಣ ಸೊ ಎಲ್ಲರಿಗೂ ಸಹಜವಾಗಿ ನನ್ನ ಹೆಂಗೆ ನಮ್ಮ ತಾಯಿಯಿಂದ ಹೆತ್ತು ನೌಕರಿ ಮಾಡ್ಬೇಕಂತ ಬಿಟ್ಟರು, ಹಂಗೆ ಅವ್ರಿಗೂ ಕಲಿಸಿ ನೌಕರಿ ಮಾಡಿಸ್ಬೇಕಂತಿತ್ತು. ಅವರ ಒಂದು ತೀರ್ಮಾನ ಬೇರೆ ತೊಗೊಂಡ್ರು. ನಾವು ಒಂದು ಹತ್ತಾರು ಮಂದಿಗೆ ನೌಕರಿ ಕೊಡೋಣ ಅಂತ ಕೆಲಸ ಮಾಡೋಣ ಅಂಥೇಳಿ ಅವ್ರ ಮಕ್ಕಳು ಒಂದು ತೀರ್ಮಾನ ತೊಗೊಂಡು ಅವರು ಶಿವಾನಂದ ಸ್ವಾಮೀಜಿ ಅಂತ ಹೆಸರಿಟ್ಟು ಒಂದು ಶಿಕ್ಷಣ ಸಂಸ್ಥೆ ಮಾಡಿದ್ರು. ಶಿಕ್ಷಣ ಸಂಸ್ಥೆ ಮಾಡುವಾಗ ಮಾನ್ಯ ನಮ್ಮ ಈ ಭಾಗದ ಶಾಸಕರು ಸನ್ಮಾನ್ಯ ರಮೇಶ್ ಹರಪನಹೊಳಿ ಜಾರಕಿಹೊಳಿ ಸರ್ ಇರ್ಬೋದು, ಶ್ರೀ ಸುರೇಶ್ ಸರ್ ಇರ್ಬೋದು, ಈ ಪಂಚಾಯಿತಿ ಘಟಪ್ರಭ ಭಾಳ ಜನ ಇದಕ್ಕೆ ನೆರವು ಮಾಡಿ ಅವ್ರಿಗೆ ಬೆನ್ನಿಗೆ ನಿಲ್ಲುವಂಥ ಸಂದರ್ಭಗಳು ಬಂದು ಮತ್ತು ಬರ್ತಾವು ಕೂಡ ಭವಿಷ್ಯನಾಗ. ವಿದ್ಯಾಸಂಸ್ಥೆಯನ್ನು ಸಂರಕ್ಷಣೆ ಮಾಡಬೇಕಾಗತ್ತೆ. ನಾವೆಲ್ಲ ಕಂಪೌಂಡಾಗಿ ಕೆಲಸ ಮಾಡ್ಬೇಕಾಗತ್ತೆ. ಏನೋ ಒಂದು ತೊಂದರೆ ಬಂದಾಗ ಮಾಡಿದಾಗ ಯಾರೋ ಒಬ್ರು ಒಳ್ಳೆ ಕೆಲಸ ಮಾಡ್ತಾರಂದ್ರೆ ಅವ್ರಿಗೆ ಅಪಾಯ ತಟ್ಟದಂಗೆ ನೋಡ್ಕೊಳ್ಳುವಂಥ ಕೆಲಸ ಈ ಭಾಗದಾಗ ಭಾಳ ಮಾಡೋದ್ರಿಂದ ಈ ವಿದ್ಯಾಸಂಸ್ಥೆ ಚಿಕ್ಕ ಸ್ಥಳದಲ್ಲಿ ಆರಂಭ ಆದಂಥ ಒಂದು ಸಂಸ್ಥೆ ಇವತ್ತು ಇಷ್ಟು ದೊಡ್ಡದಾಗಿ ಎರಡೆರಡು ಮಜಲುಗಳಲ್ಲಾಗಿ ಹೆಚ್ಚಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ವಿಸ್ತರಿಸಿಕೊಂಡು ಭಾಳ ದೊಡ್ಡ ಕೆಲಸ ಮಾಡತೈತಿ. ನನಗೆ ಭಾಳ ವೈಯಕ್ತಿಕ ಸಂತೋಷ ಅನ್ನಿಸ್ತದೆ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದವರು ಕೂಡ ವಿದ್ಯಾಸಂಸ್ಥೆಯನ್ನು ತೆಗಿಬೋದು ಮತ್ತು ಅದನ್ನು ವಿಸ್ತರಿಸ್ಬೋದು ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡ್ಬೋದು ಅಂತ ತೋರಿಸುವಲ್ಲಿ ಸರ್ವಿ ಕುಟುಂಬದವರು ಉತ್ತಮ ಕೆಲಸ ಮಾಡ್ಯಾರ. ವಿಶೇಷವಾಗಿ ಅಶೋಕ್ ಅವರು ಎಲ್ಲರನ್ನು ಕರ್ಕೊಂಡು ಅವ್ರ ಸಹೋದರ ಅವರು ಎಲ್ಲರಿಗೂ ಭೇಟಿ ಹಾಕ್ಕೊಂಡು ಅಂದರೆ ಬೆಲ್ಲದ ಹೇರಂತ ಕನ್ನಡದಾಗ ಕರೀತಾರೆ. ನಾವು ಸಾರ್ವಜನಿಕ ಜೀವನದಾಗಿದ್ದವ್ರು ಬೆಲ್ಲದ ಹೇರಾಗಬೇಕಾಗ್ಯದ. ಭಾಳ ಮಂದಿ ನಮ್ಮನ್ನು ಪ್ರೀತಿ ಮಾಡ್ಬೇಕಾಗ್ಯದ. ನಾವು ಯಾರನ್ನೂ ಕಳ್ಕೊಳ್ಳಿಕ್ಕೆ ಬರೋದಿಲ್ಲ. ಅಂಥ ಕೆಲಸ ಮಾಡಿದಂಥ ಸರು ಇವತ್ತು ತಮ್ಮಂಥ ಎಲ್ಲ ಸಹೋದರಿಯರ ಶಿಕ್ಷಕರನ್ನು ಕರ್ಕೊಂಡು ಇಲ್ಲಿ ಪಾಠ ಮಾಡ್ತಾ ವಿದ್ಯಾರ್ಥಿಗಳಿಗೆ ಘಟಪ್ರಭಾದಲ್ಲಿ ಈ ಶಾಲಾ ಮಕ್ಕಳು ಒಂದೊಂದು ಮನೆಯಲ್ಲಿ ಪ್ರತಿಭಾವಂತರಾಗೋದನ್ನು ನೋಡುವಂಥ ಭಾಗ್ಯವನ್ನು ಈ ಶಾಲೆ ಪಡ್ಯಾಕತ್ತೈತಿ. ಅದು ಭಾಳ ದೊಡ್ಡದು.
ದೊಡ್ಡ ಕೆಲಸ. ಎಲ್ಲ ಮಾಡೋದಕ್ಕೂ ವಿದ್ಯಾಭ್ಯಾಸ ಕೊಡೋದಕ್ಕೂ ಭಾಳ ದೊಡ್ಡದೈತಿ. ಮತ್ತು ಇದನ್ನು ಮಾಡ್ಬೇಕಾದ್ರೆ ಸಾಕಷ್ಟು ಕಷ್ಟ ನಷ್ಟ, ಆರ್ಥಿಕ ತೊಂದರೆ, ಮತ್ತೊಂದು ಒಮ್ಮೊಮ್ಮೆ ತಾವು ಕೂಡ ಮನೆಯೊಳಗೆ ಕುತ್ಕೊಂಡು ದುಃಖ ಆಗ್ತೈತೆ ಒಮ್ಮೊಮ್ಮೆ. ಯಾಕಂದ್ರೆ ಶಿಕ್ಷಣ ಇದು ಯಾವತ್ತೂ ಆಣಿದ್ದಂಗೆ ನಮಗೆ. ಇದನ್ನು ಸಾಕೋದ ಕಠಿಣ ಐತಿ. ಇದಕ್ಕೆ ಮೇವು ಹಾಕೋದು ಎಲ್ಲ ಭಾಳ ಕಠಿಣ ಐತಿ. ಇದು ನಮ್ಮ ಮನ್ಯಾಗ ಆಣಿ ಐತೆ ಅಂತ ಹೇಳಕ್ಕೆ ಅಟ್ಟ ದೊಡ್ಡದಿದು. ಆಣಿ ಮೇಲೆ ಹತ್ತಿದಾಗ ಒಂದು ಸರಿ ಸಂತೋಷ ಆಕೈತೆ, ಅದು ಅಟ್ಟ ಕರೆ. ಈ ಸಂಸ್ಥಾ ಅಧ್ಯಕ್ಷದನು ಸದಸ್ಯದನು ಸಂಸ್ಥಾ ಇದು ಒಂದೇ ಅಭಿಮಾನ ಇದ್ಬಿಟ್ರೆ ಬೇರೆ ಏನೂ ನಮ್ಮ ವಿದ್ಯಾಸಂಸ್ಥೆಯೊಳಗೆ ಭಾಳ ಕಡಿಮೆ, ಭಾಳ ವ್ಯರ್ಥ ಮಾಡ್ಬೇಕಾಕೈತಿ. ಅದಕ್ಕೆ ಅಂಥ ಕೆಲಸ ಅವ್ರು ಮಾಡಿದ್ದಾರೆ, ಅವ್ರಿಗೆ ಅಭಿನಂದಿಸ್ತೀನಿ. ಮೊದಲನೇದು ಅವ್ರನ್ನ ಅಭಿನಂದಿಸಿ ಮುಂದೆ ಎರಡು ಮಾತು ಮುಂದೆ ಹೋಗ್ತೀನಿ. ಅದನ್ನು ದಯವಿಟ್ಟು ಮತ್ತೇನೇ ಕಷ್ಟ ಬಂದರೂ ಕೂಡ ವಿದ್ಯಾಸಂಸ್ಥೆಯನ್ನು ಮುಂದೆ ತೊಗೊಂಡು ಹೋಗುವಂಥ ಎಲ್ಲ ಚಿಂತನೆಗಳು ತಾವು ಮಾಡ್ಬೇಕಂತೇಳಿ ತಮ್ಮಲ್ಲಿ ಬರ್ತದೆ. ಕಷ್ಟಗಳು ಸಹಜವಾಗಿ ಅದು ಪಬ್ಲಿಕ್ ಲೈಫ್ನಾಗ ಇದ್ದವ್ರಿಗೆ ಭಾಳ ಬರ್ತಾವೆ. ಆ ಪಬ್ಲಿಕ್ ಲೈಫ್ನಾಗ ಇದ್ದವರು ಅದನ್ನು ಎದುರಿಸಿ ಅದಕ್ಕೆ ಎದೆ ಕೊಟ್ಟು ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಶಾಲೆಯನ್ನು ಮುನ್ನಡೆಸ್ತೀರಿ ಅಂತೇಳಿ ನಿಮ್ಮಲ್ಲಿ ಮತ್ತೆ ಬೇಡ್ಕೊಂಡು, ಶಿವಾನಂದ ಸ್ವಾಮೀಜಿಯವರು ಕೂಡ ಈ ಶಾಲೆಗೆ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಆಶೀರ್ವಾದ ಮಾಡಲಿ ಅಂತ ತಿಳ್ಕೊಂಡು ದೇವರ ಹತ್ರ ಬೇಡ್ಕೊಳ್ತಾ ನನ್ನ ಇನ್ನು ಮಕ್ಕಳ ಕುರಿತು ಒಂದು ಎರಡು ಮಾತುಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ತಾವೆಲ್ಲ ಚಿಕ್ಕವರಿದ್ದೀರಿ, ಅಂತೂ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ಅಂಥವರ ವಿದ್ಯಾಸಂಸ್ಥೆಯಲ್ಲಿ ತಾವೆಲ್ಲ ಓದ್ತಾ ಇದ್ದೀರಿ, ಬೆಳೀತಾ ಇದ್ದೀರಿ. ಈಗ ನಿಮಗೂ ಒಂದು ಪಾತ್ರ ಬರ್ತದೆ. ಈಗ ಹೆಂಗೆ ಎಲ್ಲ ಹಿರಿಯರಿಗೆ ಒಂದು ಪಾತ್ರ ಬಂದೈತಲ್ಲ, ಸಮಾಜದಲ್ಲಿ ಏನಾದ್ರು ಒಂದು ಕೆಲಸ ಮಾಡ್ರಿ ಅನ್ನೋ ಪಾತ್ರ ಬರ್ತೈತಲ್ಲ, ನೀವು ಬೆಳೀತಾ ಓದ್ತಾ ದೊಡ್ಡವರಾಗಿ ನಿಮ್ಮ ಕೈಗೆ ಒಂದು ಪಾತ್ರ ಬಂದಾಗ ಪಾತ್ರವನ್ನು ಸುಂದರ ಮಾಡಿಕೊಡ್ಬೇಕು. ಏನೋ ಒಂದು ಚಿಕ್ಕ ಪಾತ್ರ ಬರ್ಬೋದು, ದೊಡ್ಡ ಪಾತ್ರ ಬರ್ಬೋದು, ಮಧ್ಯಮ ಪಾತ್ರ ಬರ್ಬೋದು, ಒಟ್ಟು ಒಂದು ಪಾತ್ರ ಅಂತೂ ನಮ್ಮ ಕೈಗೆ ಬರ್ತೈತಿ. ಆ ಕೈಗೆ ನಮ್ಮ ಪಾತ್ರ ಬಂದಾಗ ಅದನ್ನು ಚಂದ ಪಾತ್ರವನ್ನು ನಿರ್ವಹಿಸಿ ತೋರಿಸೋದು. ಆ ಪಾತ್ರವನ್ನು ನೀವು ಎಷ್ಟು ಸರಿಯಾಗಿ ನಿರ್ವಹಿಸ್ತೀರ ಅನ್ನೋದ್ರ ಮೇಲೆ ನಿಮ್ಮ ತಾಯಿ ತಂದೆ ಸಂಸ್ಕಾರ, ನಿಮ್ಮ ಶಾಲೆ ನಿಮ್ಗೆ ಕೊಟ್ಟ ಸಂಸ್ಕಾರ, ನೀವು ಬೆಳೆದ ಸಂಸ್ಕಾರ ಮಕ್ಕಳಿಗೆ ಅವಾಗ ಜನ ಮಾತಾಡ್ತಾರೆ, ಇವು ಎಂಥ ಶ್ರೇಷ್ಠ ಮಗು ಇದು, ಇವ್ರ ಹಿಂದೆ ಯಾರಿದ್ದಾರಪ್ಪ, ಎಂಥ ದಾರಿಲೇ ತಂದುಬಿಟ್ಟಾರೆ ಇವ್ರನ್ನ ಅಂಥೇಳಿ ಮುದ್ದು ಮಕ್ಕಳ ನಿಮ್ಮನ್ನು ಅಭಿನಂದಿಸೋದಾಗಿ ನಿಮ್ಮ ಹಿಂದೆ ಪರಂಪರೆ ಐತಲ್ಲ, ನಿಮ್ಮನ್ನು ಬೆಳೆಸಿದ ಗುರುಗಳು, ಹೆತ್ತ ತಾಯಿ ತಂದೆ, ಇವ್ರನ್ನ ಭಾಳ ಅವರು ಏನು ಮಾಡ್ತಾರಂದ್ರೆ ಭಾಳ ಇಂಥವ್ರು ಬೇಕಪ್ಪ, ಇಂಥ ತಾಯಿ ತಂದೆ ಇರಬೇಕು ಭೂಮಿ ಮ್ಯಾಗ, ಇಂಥ ಗುರುಗಳು ಇರಬೇಕು, ಇಂಥ ವಿದ್ಯಾಸಂಸ್ಥೆ ಇರಬೇಕು, ಅಂತ ಎಂಥ ಶ್ರೇಷ್ಠ ಕೆಲಸ ಮಾಡ್ಯಾರ ಅಂತೇಳಿ ನಿಮ್ಮ ಜೊತೆಗೆ ಅವರು ಆರಾಧನೆಗೆ ಒಳಗಾಗ್ತಾರೆ. ಮುದ್ದು ಮಕ್ಕಳು ಚೆನ್ನಾಗಿ ಓದ್ರಿ. ಪ್ರಶಸ್ತಿ ಕೆಲವೊಮ್ಮೆ ಸಿಕ್ಕಿರ್ಬೋದು, ಸಿಗದೇ ಇರ್ಬೋದು. ಪ್ರಶಸ್ತಿ ತಾವೆಲ್ಲ ಭವಿಷ್ಯದಲ್ಲಿ ಸಿಗ್ತದೆ, ಸಿಗುವಂಗೆ ನೀವು ಕೆಲಸ ಮಾಡ್ತೀರಿ ಅಂತೇಳಿ ನಾನು ಆಸೆ ಹೊಂತೇನೆ. ಮಾಡ್ತೀರಲ್ಲ, ಹೆಚ್ಚು ತಿಳ್ಕೊರಿ, ಹೆಚ್ಚು ಓದ್ರಿ, ಹೆಚ್ಚಿನ ಅರ್ಥ ಮಾಡ್ಕೋರಿ, ಜ್ಞಾನವನ್ನು ಪಡ್ಕೋರಿ. ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡೋದ್ರಿಂದ ಮಕ್ಕಳಲ್ಲಿ ತಿಳುವಳಿಕೆ ಹೆಚ್ಚಾಕೈತೆ. ನಾನೊಂದು ಮಾತು ಹೇಳಿ ಮಾತು ಮುಗಿಸ್ತೇನೆ, ಎಲ್ಲ ಕೇಳ್ಕೊಂಡು ಬಿಡ್ರಿ ಮಕ್ಕಳು. ಮೊನ್ನೆ ನಾವು ಒಂದು 4-5 ದಿವಸದ ಹಿಂದೆ ನಮ್ಮ ವಲಯದೊಳಗೆ 43 ಹುಡುಗರು MBBS ಮಾಡಿದ್ದು. ಅವ್ರನ್ನ ಹುಡುಕಿದ್ವಿ ನಾವು, ಫೋನ್ ಹಚ್ಚಿದ್ವು, ಯಾವ ಊರ, ಎಲ್ಲಿ, ಏನ, ನಿಮ್ಗೆ ಯಾವ ಕಾಲೇಜ್ ಸಿಕ್ಕೈತಿ, ನೀವು ಎಲ್ಲಿ ಓದಿದ್ರಿ, ನಿಮ್ಮ ತಾಯಿ ತಂದೆ ಎಲ್ಲ ಸ್ಟಡಿ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಬಂದೆವು. ಸನ್ಮಾನ್ಯ ನಮ್ಮ ಶಾಸಕರು ಬಾಲಚಂದ್ರ ಜಾರಕಿಹೊಳಿ ಸರ್ ಕಚೇರಿ ಕರೆಸಿ ಅವ್ರು ಕರೆಸಿ ಬಂದ್ರು. ಅವ್ರು ಪಾಪ ಕಾರ್ಗಡೆ ತೊಗೊಂಡು ತಮ್ಮ ತಾಯಿ ತಂದೆ ಬಡವ್ರ ಮಕ್ಕಳು ಇದ್ವು ಅದ್ರಾಗ ಬಂದ್ರು. ಅವ್ರ ಕಚೇರಿಯಾಗ ಸತ್ಕಾರ ಮಾಡಾಕ್ತಿದ್ವಿ ನಾವು. ಅವ್ರಿಗೊಂದು ಕೊಳ್ಳಾಗ ಟೆಥೋಸ್ಕೋಪ್ ಹಾಕಿ ಸತ್ಕಾರ ಮಾಡಿ ಅಭಿನಂದನೆ ಪತ್ರ ಕೊಡುವಾಗ ಎಷ್ಟು ತಾಯಿ ತಂದೆ ಖುಷಿಯಾಗಿರ್ಬೇಕು, ನಮ್ಮನ್ನು ಕರೆದು ಗೌರವಿಸ್ರಪ್ಪ ಅಂತ. ನಾ ಎದಕ್ಕೆ ಏನು ಹೇಳ್ತೀನಂದ್ರೆ ಅಂಥ ಭಾಗ್ಯ ನಿಮಗೂ ಬರಬೇಕು. ತಾವು ನಾಳೆ ವೈದ್ಯರಾಗಬೇಕು, ಇಂಜಿನಿಯರ್ ಆಗಬೇಕು, IAS ಆಗಬೇಕು, KAS ಆಗಬೇಕು, ಏನೂ ಆಗಲಿಲ್ಲ ಅಂದ್ರೆ ಇಂಥ ಶ್ರೇಷ್ಠ ಸಾರ್ವಜನಿಕರಾಗಬೇಕು. ನಾಗರಿಕ ಜಗತ್ತಿನಾಗ ಈ ಜಗತ್ತನ್ನು ಮುನ್ನಡೆಸುವಂಥ ಶಕ್ತಿ ಇವ್ರು ಹೆಂಗೆ ತೊಗೊಂಡಾರಲ್ಲ ಹಂಗೆ ಬರ್ಬೇಕು ನಿಮ್ಗೆ. ನಾನು ಹೆಚ್ಚು ಮಾತಾಡ್ತಾ ಹೋದ್ರೆ ವೇಳೆ ಹೆಚ್ಚೋಕೈತಿ. ಯಾವತ್ತೂ ನಾನು ನಿಮ್ಮ ಮೂಲಕ ಹೇಳ್ತೀನಿ, ನಿಮ್ಮ ಸಂಸ್ಥೆಯ ಚೇರ್ಮನ್ರಿಗೆ ಒಂದು ಚಪ್ಪಾಳೆ ಹೊಡೆದ ಅಭಿನಂದನೆ ಹೇಳೋದು. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಹೊಡೆದು ನಿಮ್ಮ ಎಲ್ಲ ಟೀಚರ್ಸ್ಗೆ ಒಂದು ಚಪ್ಪಾಳೆ ಹೊಡೆದು ಬಿಡ್ರಿ, ಭಾಳ ಸಂತೋಷ. ಯಾಕೆ ಅವ್ರಿಗೆ ಚಪ್ಪಾಳೆ ಹೊಡೆಸ್ತಂದ್ರೆ ಟೀಚರಿಗೆ ಬರುವಂಥದ್ದು ಇಷ್ಟೇ, ಎರಡೂ ಕೈ ತಟ್ಟಿ ಅವ್ರಿಗೆ ಚಪ್ಪಾಳೆ ತಟ್ಟಿದರೆ ಭಾಳ ಸುಂದರ ಕೆಲಸ ಮಾಡ್ತಾರೆ ಅವರು. ಮತ್ತು ತಮ್ಮನ್ನು ತಾವು ಹೆಚ್ಚು ತೊಡಗಿಸ್ಕೋತಾರೆ. ಅವ್ರಿಗೆ ಒಳ್ಳೇದಾಗಲಿ, ಭಾರತಕ್ಕೆ ಒಳ್ಳೇದಾಗಲಿ, ವೇದಿಕೆಗೆ ಒಳ್ಳೇದಾಗಲಿ ಅಂತ ಆಶಿಸಿ ನಾನು ಕರೆದು ತಡ ಮಾಡೇನಿ. ನಾನು ದಯವಿಟ್ಟು ವೇದಿಕೆ ಮೇಲೆ ಇದ್ದವ್ರು ಕ್ಷಮಿಸ್ಬೇಕು. ಮತ್ತೇನೊಂದು 2-3 ಕೆಲಸದಾಗೇನೋ ಹಿಂಗೆ ತಡ ಆಗೈತಿ, ಅದಕ್ಕೆ ನಾನು ಕೂಡ ಕ್ಷಮ ಮಾಡ್ರಿ ಅಂತೇಳಿ. ಯಾವತ್ತೂ ವಿದ್ಯಾಸಂಸ್ಥೆ ಇದು ಕಾಲೇಜ್ ಆಗುವಂಗೆ ಮತ್ತು ನೀವು ವಿಜ್ಞಾನ ಆಗ್ಬೇಕು, ಎಲ್ಲ ಆಗುವಂಗೆ ದೇವರ ಆಶೀರ್ವಾದ ಮಾಡಲಿ ನಿಮಗೂ ಅಂತ ಆಶಿಸಿ ಮಹಾತ್ಮ ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಗಳನ್ನು ಇವತ್ತು ಆಚರಣೆ ಮಾಡ್ತಾ, ಅವರ ತತ್ವಗಳಲ್ಲಿ ಹೋಗ್ತಾ, ಗಾಂಧೀಜಿಯವ್ರ ವಿಚಾರನ ಕೇಳ್ತಾ, ಶಾಸ್ತ್ರೀಜಿಯವ್ರ ವಿಚಾರನ ತಿಳ್ಕೊತಾ, ಈ ನಾಡಿಗೆ ನೀವು ಕೂಡ ಶ್ರೇಷ್ಠ ಆಗುವಂಥ ಕಾರ್ಯವನ್ನು ತಾವು ತಂದ್ಕೋತೀರಿ ಅಂತ ಆಶಿಸಿ ನಿಮ್ಮಲ್ಲಿ ಆ ಗುಣ, ಅವರಿಬ್ಬರ ವ್ಯಕ್ತಿತ್ವದ ಗುಣ ಬರಲಿ ಅಂತ ಹೇಳಿ ದೇಶಕ್ಕೆ ಶ್ರೇಷ್ಠ ಮಕ್ಕಳು ನೀವು ಆಗ್ರಿ ಅಂತೇಳಿ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ.